ನಿದ್ರೆ ನಮ್ಮ ದೇಹಕ್ಕೆ ಅತ್ಯಗತ್ಯ. ನಿದ್ರೆಯಲ್ಲಿದ್ದಾಗ ನಮ್ಮ ಇಡೀ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ಇದರಿಂದ ಮರುದಿನ ನಾವು ಆಕ್ಟಿವ್ ಆಗಿ ಇರೋಕೆ ಸಾಧ್ಯವಾಗುತ್ತೆ. ಆದರೆ ವಿಶ್ವದಾದ್ಯಂತ 10%ಕ್ಕಿಂತ ಹೆಚ್ಚು ಜನರು ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ. ಆದರೆ ನಿದ್ರಾಹೀನತೆಯು ಕ್ಯಾನ್ಸರ್ಗೂ ಕಾರಣ ಆಗಬಹುದು ಎಂಬುದು ನಿಮಗೆ ಗೊತ್ತಾ? ಎಸ್, ಆ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ನಿದ್ರಾಹೀನತೆ ಕ್ಯಾನ್ಸರ್ಗೂ ಕಾರಣವಾದೀತು, ಜಾಗ್ರತೆ! ನಿದ್ರೆ ನಮ್ಮ ದೇಹಕ್ಕೆ ಅತ್ಯಗತ್ಯವಾದ ಒಂದು ಅಂಶ. ನಿದ್ರೆಯಲ್ಲಿದ್ದಾಗ ನಮ್ಮ ಇಡೀ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ಇದರಿಂದ ಮರುದಿನ ನಾವು ಆಕ್ಟಿವ್ ಆಗಿರಲು ಸಾಧ್ಯವಾಗುತ್ತೆ. ಆದರೆ ವಿಶ್ವದಾದ್ಯಂತ 10%ಕ್ಕಿಂತ ಹೆಚ್ಚು ಜನರು ನಿದ್ರಾಹೀನತೆಯಿಂದ ಬಳಲ್ತಿದ್ದಾರೆ. ಅವರಲ್ಲಿ ಕೆಲವು ಮಂದಿ ಮಾತ್ರ ವೈದ್ಯರ ಬಳಿ ತಪಾಸಣೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆದಿದ್ದಾರೆ. ಇನ್ನು ಉಳಿದವರು ನಿದ್ರೆಯ ಸಮಸ್ಯೆಯನ್ನ ಆರೋಗ್ಯ ಸಮಸ್ಯೆ ಅಂತ ಪರಿಗಣಿಸಿಯೇ ಇಲ್ಲ. ಆದರೆ ನಿದ್ರಾಹೀನತೆಯು ಕ್ಯಾನ್ಸರ್ಗೂ ಕಾರಣವಾಗಬಹುದು ಅನ್ನೋದು ನಿಮಗೆ ಗೊತ್ತಾ? ಈ ಮೊದಲು ನಿದ್ರಾಹೀನತೆ ಅಪಾಯಕಾರಿ ಅಲ್ಲ ಅಂತಲೇ ನಂಬಲಾಗಿತ್ತು. ತಜ್ಞರು ಈಗ ದೀರ್ಘಾವಧಿಯ ನಿದ್ರಾಭಂಗಗಳು ಕೆಲವು ಕ್ಯಾನ್ಸರ್ಗಳ ಅಪಾಯವನ್ನ ಹೆಚ್ಚಿಸಬಹುದು ಅಂತ ಹೇಳೋ ಮೂಲಕ ಆತಂಕ ಮೂಡಿಸಿದ್ದಾರೆ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ನಿದ್ರೆ ಮತ್ತು ಕ್ಯಾನ್ಸರ್ ಹಲವು ವಿಧಗಳಲ್ಲಿ ಒಂದಕ್ಕೊಂದು ಹೆಣೆದುಕೊಂಡಿದೆ. ಕ್ಯಾನ್ಸರ್ ಚಿಕಿತ್ಸೆಯ ಸಮಯದಲ್ಲಿ ರಾತ್ರಿಯ ನಿದ್ರೆಯನ್ನ ಪಡೆಯೋದು ಕಷ್ಟವಾಗುತ್ತೆ. ಕಳೆದ ಹಲವಾರು ದಶಕಗಳಲ್ಲಿ ಆರಂಭಿಕ ಕ್ಯಾನ್ಸರ್ನ ಪ್ರಮಾಣದಲ್ಲಿ ಭಾರಿ ಏರಿಕೆ ಕಂಡುಬಂದಿದೆ ಅಂತಾರೆ ತಜ್ಞರು. ಅನೇಕ ಅಧ್ಯಯನಗಳ ಆತಂಕಕಾರಿ ಆವಿಷ್ಕಾರಗಳು ವಿಜ್ಞಾನಿಗಳು ಈ ಕ್ಯಾನ್ಸರ್ ಏಕೆ ಸಂಭವಿಸಬಹುದು ಅಂತ ತಿಳಿಯಲು ಬಯಸ್ತಾರೆ. ವಿಚಿತ್ರ ಅಂದ್ರೆ ಜನರಲ್ಲಿ ನಿದ್ರೆಯ ಗುಣಮಟ್ಟ ಮತ್ತು ನಿದ್ರೆಯ ಅವಧಿ ಕಡಿಮೆಯಾಗೋದು ಕೂಡ ನಿದ್ರಾಹೀನತೆಗೆ ಕಾರಣವಾಗಿದೆ. ಇನ್ನು ಈ ನಿದ್ರೆಯ ಕೊರತೆಯು ಕ್ಯಾನ್ಸರ್ಗೆ ಹೇಗೆ ಕಾರಣವಾಗುತ್ತೆ ಅಂತ ನೋಡೋದಾದ್ರೆ, ತಜ್ಞರ ಪ್ರಕಾರ ನಿಮ್ಮ ನಿದ್ರೆಯಲ್ಲಿ ನಿರಂತರ ಅಡಚಣೆಗಳು ಇದ್ದಾಗ ನಿಮ್ಮ ದೇಹದ ಜೈವಿಕ ಗಡಿಯಾರ ನಿದ್ರೆ ಮತ್ತು ಸಾವಿರಾರು ಇತರ ಕಾರ್ಯಗಳನ್ನು ನಿಯಂತ್ರಿಸುತ್ತೆ. ಇದು ಕ್ಯಾನ್ಸರ್ನ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ. ಅಲ್ಲದೆ ರಾತ್ರಿಯ ಪಾಳಿಯಲ್ಲಿ ಕೆಲಸ ಮಾಡುವಾಗ ಬೆಳಕಿಗೆ ದೀರ್ಘಕಾಲ ಒಡ್ಡಿಕೊಳ್ಳೋದ್ರಿಂದ ಅದು ಮೆಲಟೋನಿನ್ ಮಟ್ಟವನ್ನ ಕಡಿಮೆ ಮಾಡಬಹುದು. ಇದು ಕ್ಯಾನ್ಸರ್ ಕೋಶ ಬೆಳೆಯಲು ಕಾರಣವಾಗುತ್ತೆ. ಹೀಗಾಗಿ ನೈಟ್ ಶಿಫ್ಟ್ನಲ್ಲಿ ಕೆಲಸ ಮಾಡೋರಲ್ಲಿ ಕ್ಯಾನ್ಸರ್ ಅಪಾಯ ಹೆಚ್ಚಾಗಿರುತ್ತೆ ಅಂತಾರೆ ತಜ್ಞರು. ಪ್ರತಿ ರಾತ್ರಿಯೂ 6 ಗಂಟೆಗಳಿಗಿಂತ ಕಡಿಮೆ ಅವಧಿಯಲ್ಲಿ ನಿದ್ರೆ ಮಾಡೋದ್ರಿಂದ ಕೊಲೋನ್ ಪಾಲಿಪ್ಸ್ ಬೆಳವಣಿಗೆಯ ಅಪಾಯ ಹೆಚ್ಚುತ್ತೆ ಎಂದು ಅಧ್ಯಯನಗಳು ಹೇಳ್ತವೆ. ಇದು ಅಂತಿಮವಾಗಿ ಕ್ಯಾನ್ಸರ್ ಆಗಿ ಬದಲಾಗಬಹುದು. ಹಾರ್ಮೋನುಗಳು ಎಚ್ಚರಗೊಳ್ಳುವ ಮತ್ತು ಮಲಗುವ ರೊಟೀನ್ನ ಜೊತೆಗೆ ಟಿ ಕೋಶಗಳ ಪುನರುತ್ಪಾದನೆಯಲ್ಲಿ ನಿದ್ರೆಯ ಪಾತ್ರ ಮಹತ್ವದ್ದಾಗಿರುತ್ತೆ. ಇದು ನಿಮ್ಮ ರೋಗ ನಿರೋಧಕ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ. ನಿದ್ರಾಹೀನತೆಯು ಟಿ ಸೆಲ್ ಸಾಮಾನ್ಯ ಕಾರ್ಯನಿರ್ವಹಣೆಗಳನ್ನು ಅಡ್ಡಿಪಡಿಸುತ್ತೆ. ಇದು ಕ್ಯಾನ್ಸರ್ ಕೋಶಗಳ ವ್ಯಾಪಕ ರಚನೆಗೂ ಕಾರಣವಾಗುತ್ತೆ.
ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳು ಮಾತ್ರವಲ್ಲದೆ ನಿದ್ರಾಹೀನತೆಯು ಅರಿವಿನ ದುರ್ಬಲತೆ, ಬುದ್ಧಿಮಾಂದ್ಯತೆ ಮತ್ತು ಪಾರ್ಕಿನ್ಸನ್ ಕಾಯಿಲೆಯಂತಹ ನ್ಯೂರೋ ಡಿಜೆನರೇಟಿವ್ ಕಾಯಿಲೆಗಳಿಗೂ ಕೂಡ ಕಾರಣವಾಗಬಹುದು. ಹೀಗಾಗಿ ದಿನವೂ ಒಂದೇ ಸಮಯಕ್ಕೆ ಮಲಗಲು ಅಭ್ಯಾಸ ಮಾಡಿಕೊಳ್ಳಿ. ಏಳುವ ಸಮಯವೂ ಕೂಡ ಒಂದೇ ರೀತಿಯಾಗಿರಲಿ. ಮಲಗೋ ಮುನ್ನ ಮದ್ಯಪಾನ, ಸಿಗರೇಟ್, ಕೆಫಿನ್ ಸೇವನೆ ಮಾಡಬೇಡಿ. ಸಂಜೆ ಹೆಚ್ಚು ಊಟವನ್ನ ಮಾಡಬೇಡಿ. ಮಲಗೋ ಮುನ್ನ ನಿಮ್ಮ ಎಲೆಕ್ಟ್ರಾನಿಕ್ ಸಾಧನಗಳ ಬಳಕೆಯನ್ನ ಕಡಿಮೆ ಮಾಡಿ. ಮಲಗುವಾಗ ಮೊಬೈಲ್ ನೋಡುತ್ತಾ ಮಲಗಬೇಡಿ. ಪ್ರತಿದಿನ ದೈಹಿಕವಾಗಿ ಸಕ್ರಿಯರಾಗಿರಿ. ಆರಾಮದಾಯಕವಾದ ಹಾಸಿಗೆ, ದಿಂಬುಗಳು, ಹೊದಿಕೆಗಳನ್ನು ಬಳಸಿ. ಮಲಗುವ ಕೋಣೆ ಸಂಪೂರ್ಣವಾಗಿ ಕತ್ತಲೆಯಾಗಿರುವಂತೆ ನೋಡಿಕೊಳ್ಳಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.